ನಾಲ್ಕನೇ ತರಗತಿ ಮಳೆ ಪದ್ಯ. ಹಿಂದಿನ ಎಲ್ಲ ಪಾಠದ ವಿಡಿಯೋಗಳು ಇದೆ, ಅದು ದಯವಿಟ್ಟು ಅವುಗಳನ್ನು ನೋಡಿ. ಬುದ್ಧಿವಂತ ರಾಮಕೃಷ್ಣ ಇದೆ. ಹಿಂದಿನ ನಾಲ್ಕನೇ ತರಗತಿಯ ಮೊದಲನೇ ಪಾಠದಿಂದ ಮಳೆ ಪಾಠ ಪದ್ಯದವರೆಗೆ ಎಲ್ಲ ವಿಡಿಯೋಗಳು ಇದೆ, ಅವುಗಳನ್ನು ನೋಡಿ. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಚೆನ್ನಾಗಿದೆ ಅಲ್ವಾ ಪದ್ಯ? ಈ ಪದ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರ ಚಟುವಟಿಕೆಗಳನ್ನೆಲ್ಲ ಮಾಡೋಣ. ಇದು ಪದಗಳ ಅರ್ಥ. ಕಡಲು ಅಂದರೆ ಸಮುದ್ರ, ಅಡ್ಡ ತಡೆ, ಬೆಳಗು ಪ್ರಕಾಶಿಸು, ಕವಿಯಿತು ಆವರಿಸಿತು, ನೆಲ ಭೂಮಿ, ಜಗ ಲೋಕ, ಸುರಿ ಕೆಳಕ್ಕೆ ಬೀಳು, ಧರೆ ಧಾರೆಯಾಗಿ ಬೀಳು, ದಣಿ ದಣ್ ತಣಿದು ತಂಪಾಗಿ. ತಣಿದು ಅಂದರೆ ತಂಪಾಗ, ತಣ್ಣಗಾಗೋದು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಈ ಪದ್ಯದಲ್ಲಿ ಹೇಗೆ ಮಳೆ ಹೇಗಾಗತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಕವಿಯು ಪದ್ಯ ರೂಪದಲ್ಲಿ ಸೊಗಸಾಗಿ ಹೇಳಿದ್ದಾರೆ. ಪದ್ಯ ರೂಪದಲ್ಲಿ ಇದನ್ನು ರಾಗವಾಗಿ ಹಾಡ್ಬೋದು. ಇದನ್ನು ಪದ್ಯ ರೂಪದಲ್ಲಿ ಹೇಳಿದ್ದಾರೆ. ಮಳೆ ಹೇಗಾಗತ್ತೆ? ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು. ಬಿಸಿಲಿಂದ ನೀರು ಆವಿಯಾಗತ್ತೆ. ಸೂರ್ಯನ ಶಾಖದಿಂದ ನೀರು ನೀರು ಆವಿಯಾಗತ್ತೆ. ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಆವಿಯಾದಾಗ ಗಾಳಿ ಆವಿಯಾಗಿ ನೆಲದ ಕಡೆಗೆ ಬೀಸಿ ಬರುತ್ತೆ. ಆವಾಗ ಗುಡ್ಡ ಬೆಟ್ಟ ಅಡ್ಡವಾಯಿತು. ಗುಡ್ಡ ಮತ್ತು ಬೆಟ್ಟಗಳಲ್ಲಿ ಇದ್ದಲ್ಲಿ ಮಳೆ ಜಾಸ್ತಿ ಯಾಕಾಗತ್ತೆ ಅಂದರೆ ಅವು ಮೋಡಗಳನ್ನು ತಡೆಯುತ್ತೆ. ಹಾಗಾಗಿ ಅಲ್ಲಿ ಮಳೆಗಳು ಜಾಸ್ತಿ ಆಗುತ್ತೆ. ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಅಲ್ಲಿ ಮೋಡ ಎಲ್ಲ ಏನಾಯಿತು? ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ಮ ಅಲ್ಲೇ ಮಳೆ ಇದಾದಾಗ ಬಾನು ಹೇಗಾಗತ್ತೆ? ಮೋಡ ಕವಿದು ಕಪ್ಪಗಾಗತ್ತೆ ಅಲ್ವಾ? ಹಾಗೆ ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮಳೆ ಬರ್ಬೇಕಾದ್ರೆ ಮಿಂಚು ಗುಡುಗು ಎಲ್ಲ ಬರುತ್ತಲ್ವಾ? ಹಾಗೆ ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಮೋಡ ಮೇಲಕ್ಕೆ ಹೋದಾಗ ಏನಾಗತ್ತೆ? ತಂಪಾಗತ್ತೆ. ತಂಪು ತಂಪಾದಾಗ ಅದೇನಾಗತ್ತೆ? ಭಾರವಾಗತ್ತೆ. ಆವಿ ತಣಿದು ಭಾರವಾಗಿ, ಆವಿ ಏನಾಗತ್ತೆ? ಭಾರ ಆಗತ್ತೆ. ಆ ಭಾರ ಅಲ್ಲಿ ನಿಲ್ಲಕ್ಕಾಗಲ್ಲ. ಆಗ ಏನಾಗತ್ತೆ? ಕುಸಿಯತೊಡಗಿತು. ಅಂದರೆ ಅದು ಕುಸಿತಾ ಬರುತ್ತೆ. ಅದು ಕುಸಿಯೋದ್ರೆ ಏನಾಗತ್ತೆ? ಮಳೆ ರೂಪದಲ್ಲಿ ಮುತ್ತಿನಂಥ ಮಳೆಯು ನೀರು ಕೆಳಗೆ ಸುರಿಯಿತು. ಅದು ಮಳೆ ರೂಪದಲ್ಲಿ ಮತ್ತೆ ಭೂಮಿಗೆ ಸುರಿಯುತ್ತೆ. ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಮತ್ತೆ ಕೆರೆ ತೊರೆಯು ಹಳ್ಳ ತುಂಬಿ ಹರಿಯುತ್ತೆ. ಇದೇ ಇದನ್ನು ನಾವು ಮಳೆ ಚಕ್ರ ಅಂತ ಕರಿತೀವಿ. ಬಿಸಿಲಿಂದ ಆವಿಯಾಗತ್ತೆ, ಆವಿಯಾಗಿ ಮೋಡ ಮೋಡವಾಗಿ ಆಮೇಲೆ ಮತ್ತೆ ಅದಕ್ಕೆ ತಂಪಾದಾಗ ಆವಿ ತಣಿದು ಭಾರವಾದಾಗ ಮತ್ತೆ ಮಳೆ ರೂಪದಲ್ಲಿ ಮತ್ತೆ ಭೂಮಿಗೆ ಮತ್ತೆ ಬರುತ್ತೆ. ಇದನ್ನೇ ಮಳೆಯ ಚಕ್ರ ಅಂತ ಕರಿತೀವಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಬಿಸಿಲ ಜಳಕ್ಕೆ ನೀರು ಏನಾಯಿತು? ಏನಾಯಿತು ಬಿಸಿಲ ಜಳಕ್ಕೆ? ಬಿಸಿಲ ಜಳಕ್ಕೆ ನೀರು ಆವಿಯಾಯಿತು. ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಏನೇನು ತುಂಬಿ ಹರಿಯಿತು? ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಮೋಡ ಯಾವಾಗ ಭಾರವಾಯಿತು? ಆವಿ ತಣಿದಾಗ ಮೋಡ ಭಾರವಾಯಿತು. ಕೊಟ್ಟಿರುವ ಪದಗಳಲ್ಲಿ ಸರಿಯಾದದ್ದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಬಿಟ್ಟ ಸ್ಥಳ ಕೊಟ್ಟಿದ್ದಾರೆ, ಸರಿಯಾದದನ್ನು ಆಯ್ಕೆ ಮಾಡಿ ಇಲ್ಲಿ ನಾವು ಬರಿಬೇಕು. ಮುತ್ತಿನಂಥ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಯಾವುದು ಅಡ್ಡವಾಗಿದ್ದು? ಗುಡ್ಡ ಬೆಟ್ಟ. ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು, ಮೋಡ ಕವಿಯಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಪದ್ಯದ ಬಿಟ್ಟ ಸಾಲು ಸಾಲುಗಳನ್ನು ಇಲ್ಲಿ ಬರಿಬೇಕು. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಗುಂಪಿಗೆ ಯಾವ್ದು ಸೇರಲ್ಲ ಅದನ್ನು ನಾವಿಲ್ಲಿ ತೆಗಿಬೇಕು. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ ಇವೆಲ್ಲ ನೀರಿರುವ ಸ್ಥಳ. ಹಾಗಾಗಿ ಸೂರ್ಯನ ಭೂಮಿಯ ಮೇಲಿರೋ ಸ್ಥಳ ಅವನು ಹೌದು, ನೀರಿರುವ ಸ್ಥಳನೂ ಹೌದು. ಹಾಗಾಗಿ ಸೂರ್ಯ ಆಕಾಶದಲ್ಲಿರ್ತಾನೆ, ಹಾಗಾಗಿ ಸೂರ್ಯ. ಮಿಂಚು, ಭೂಮಿ, ಮಳೆ, ಗುಡುಗು. ಮಿಂಚು, ಮಳೆ, ಗುಡುಗು ಎಲ್ಲ ಆಕಾಶದಿಂದ ಬರುತ್ತೆ. ಭೂಮಿ, ಭೂಮಿನ ತೆಗಿಬೇಕು. ಸರೋವರ, ಪರ್ವತ, ಬೆಟ್ಟ.
ಸರೋವರ, ಪರ್ವತ, ಬೆಟ್ಟ, ಗುಡ್ಡ, ಇದರಲ್ಲಿ ಸರೋವರ ತೆಗಿಬೇಕು. ನೊಗ, ಕುಂಟೆ, ನೇಗಿಲು, ಮಂಚ, ಇದರಲ್ಲಿ ಮಂಚನ ತೆಗಿಬೇಕು. ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕೊಟ್ಟಿರುವ ಪದಕ್ಕೆ ಸಮಾನವರ್ಥ ಸಮಾನಾರ್ಥಕ ಪದ ಅಂದರೆ ಅದೇ ಅದೇ ಅರ್ಥ ಬರುವಂಥ ಇನ್ನೊಂದು ಹೆಸರನ್ನು ನಾವಿಲ್ಲಿ ಬರೀಬೇಕು. ಕಾಡು, ಅಡವಿ, ಅರಣ್ಯ, ವನ. ಸೂರ್ಯ, ಭಾನು, ನೇಸರ, ಆದಿತ್ಯ. ಭೂಮಿ, ಇಳೆ, ಪೃಥ್ವಿ, ಧರಣಿ. ಇದನ್ನು ಕೇಳಿಸ್ಕೊಂತ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಮಾದರಿ: ಅಕ್ಷರ ಬಳಸಿ ಪದ ರಚಿಸು, ತಿರುಗಿಸಿ ಓದಿ ಆನಂದಿಸು. ಎಡದಿಂದ ಬಲಕ್ಕೆ ಹೋದ್ರೂ ಅದೇ ಅರ್ಥ ಬರುತ್ತೆ, ಅದೇ ಪದ ಬರುತ್ತೆ. ಬಲದಿಂದ ಎಡಕ್ಕೆ ಹೋದ್ರೂ ಅದೇ ಪದ ರಿಪೀಟ್ ಆಗುತ್ತೆ. ವಿಕಟ ಕವಿ, ವಿಕಟ ಕವಿ. ಕನಕ, ಕನಕ. ಮ ನಮನ, ನಮನ. ಸುರರಸು, ಸುರರಸು. ನವಜೀವನ, ನವಜೀವನ. ಮದ್ರಾಸಿನ ಸಿದ್ರಾಮ, ಮದ್ರಾಸಿನ ಸಿದ್ರಾಮ. ಇಲ್ಲಿ ಒಂದು ಏನು ಕೊಟ್ಟಿದ್ದಾರೆ, ಪದ ಪದಬಂಧ ಕೊಟ್ಟಿದ್ದಾರೆ. ಅಲ್ಲಿ ಕ್ಲೂಗಳನ್ನು ಕೊಟ್ಟಿದ್ದಾರೆ, ಎಡದಿಂದ ಬಲಕ್ಕೆ ಮತ್ತು ಮೇಲಿನಿಂದ ಕೆಳಗೆ. ಕ್ಲೂಗಳನ್ನು ನೋಡಿ ಇಲ್ಲಿ ಫಿಲಪ್ ಮಾಡಬೇಕು. ಮೊದಲನೇದು ಇದು ಗಳಿಗೆ, ಘನ, ಜಗತ್ತು, ಜಲ, ನೆಲ, ಕಟ್ಟೆ, ಕಡಲು, ಬಿಸಿಲು, ಬಿಳಿ, ಮಳೆ, ಇಳೆ, ಮನೆ, ಮುಗಿಲು, ಹೊತ್ತು. ಇಲ್ಲಿ ಕ್ಲೂಗಳನ್ನು ಕೊಟ್ಟಿದ್ದಾರೆ. ಆ ಕ್ಲೂನ ನೋಡಿಕೊಂಡು ಇಲ್ಲಿ ಎಲ್ಲ ಉತ್ತರಗಳನ್ನು ಬರೆಯಲಾಗಿದೆ. ಮಾದರಿಯಂತೆ ಪ್ರಾಸ ಪದಗಳನ್ನು ಬರೆಯಿರಿ. ಪ್ರಾಸ ಅಂದರೆ ಒಂದೇ ರೀತಿ ಸ್ವರ ಬಂದರೆ ಲಾಸ್ಟಿಗೆ ಅದನ್ನು ಪ್ರಾಸಪದ ಅಂತ ಕರಿತೀವಿ. ಮಾದರಿ: ಸುರಿಯಿತು ಹರಿಯಿತು, ತಗುಲಿತು ಗುಡುಗಿತು, ಕವಿಯಿತು ಹರಿಯಿತು, ಅಡ್ಡವಾಯಿತು ಆವಿಯಾಯಿತು. ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ. ಜೋಡು ನುಡಿ ಬರಿಬೇಕು. ಬೆಟ್ಟ ಬೆಟ್ಟಗುಡ್ಡ, ಕೆರೆ ಕಟ್ಟೆ, ಗುಡುಗು ಮಿಂ ಸಿಡಿಲು, ಕಸ ರಸ, ಮುತ್ತು ತುತ್ತು.
ಸ್ವಲ್ಪ ಇದಾಗಿದೆ, ಚೂರು ನೋಡ್ಕೊಂಡು ಬರ್ಕೊಳ್ಳಿ. ಗುಡುಗು ಸಿಡಿಲು ಇದು, ಇದು ಕಸ ರಸ, ಇದು ಮುತ್ತು ತುತ್ತು. ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸು. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ ಮತ್ತು ಕೆಲವೊಂದು ಪದಗಳನ್ನು ಅವರೇ ಕೊಟ್ಟಿದ್ದಾರೆ. ಅದಕ್ಕೆ ಇವುಗಳನ್ನು ಸೇರಿಸ್ಬಿಟ್ಟು ನಾವೊಂದು ಕವನನ ರಚಿಸಬೇಕು. ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ಕಾಲದ ಬಗ್ಗೆ ಓದಿ ಆನಂದಿಸಿ. ಇಲ್ಲೊಂದು ಪದ್ಯ ಇದೆ ಕಾಲದ ಬಗ್ಗೆ. ಬಂದ್ ಮಳೆಗಾಲ ಯಾವ್ಯಾವ ಕಾಲ ಇರುತ್ತೆ? ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ. ಈ ಕಾಲದ ಬಗ್ಗೆ ಒಂದು ಪದ್ಯ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಭೂಮಿ ಹಸಿರಾಗುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ. ಬಂತಪ್ಪ ಬಂತು ಚಳಿಗಾಲ, ಎಲೆಗಳು ಉದುರುವ ಈ ಕಾಲ, ಗಡಗಡ ನಡುಗುವ ಈ ಕಾಲ, ಕಂಬಳಿ ಹೊದೆಯುವ ಈ ಕಾಲ. ಬಂತಪ್ಪ ಬಂತು ಬೇಸಿಗೆ ಕಾಲ, ನೀರನ್ನು ಕುಡಿಯುವ ಈ ಕಾಲ, ಮಾವು ಚಿಗುರುವ ಈ ಕಾಲ, ಕೋಗಿಲೆ ಕೂಗುವ ಈ ಕಾಲ. ಯಾವ್ಯಾವ ಕಾಲದಲ್ಲಿ ಏನೇನು ಆಗತ್ತೆ ಅನ್ನೋದನ್ನು ಪದ್ಯದಲ್ಲಿ ಹೇಳಿದ್ದಾರೆ. ಮಳೆಗಾಲದಲ್ಲಿ ಏನು ಮಾಡ್ತಾರೆ? ಬೀಜವನ್ನು ಬಿತ್ತುತ್ತಾರೆ, ಭೂಮಿ ಹಸಿರಾಗುವ ಕಾಲ ಅದು. ಆಮೇಲೆ ಚಳಿಗಾಲದಲ್ಲಿ ಏನಾಗುತ್ತೆ? ಎಲೆಗಳೆಲ್ಲ ಉದುರಿ ಹೊಸ ಚಿಗುರು, ಎಲೆಗಳೆಲ್ಲ ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹೊಸ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಕುಡಿಯಲು ನೀರು ಇರೋದಿಲ್ಲ, ನೀರು ಹೆಚ್ಚಾಗಿ ಕುಡಿಬೇಕಾಗತ್ತೆ. ಆಮೇಲೆ ಮಾವು ಚಿಗುರುವ ಕಾಲ ಬೇಸಿಗೆ ಕಾಲ, ಕೋಗಿಲೆ ಕೂಗುವ ಕಾಲ ಬೇಸಿಗೆ ಕಾಲ. ಯೋಚಿಸಿ ಬರೆಯಿರಿ. ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳ್ಯಾವುವು? ಮಳೆ ಹೆಚ್ಚಾದರೆ ಏನೇನು ಪರಿಣಾಮ ಆಗುತ್ತೆ? ಅತಿಯಾದ ಮಳೆಯಿಂದ ಬೆಳೆಯು ನಾಶ ಹೊಂದಿ ಮಾರುಕಟ್ಟೆಯಲ್ಲಿ ಆಹಾರ ಧಾನ್ಯಗಳ ಬೆಲೆ ಹೆಚ್ಚಾಗಬಹುದು. ನೆರೆ ಹಾವಳಿ ಉಂಟಾಗಿ ಜನರು ಮನೆ ಆಸ್ತಿಪಾಸ್ತಿಗಳನ್ನು ಕಳೆದುಕೊಂಡು ನಿರಾಶ್ರಿತರಾಗುವುದು. ಒಟ್ಟಿನಲ್ಲಿ ಹೇಳುವುದಾದರೆ ಅತಿವೃಷ್ಟಿ ಅನಾವೃಷ್ಟಿ ಉಂಟಾಗುತ್ತದೆ. ಮಳೆ ಹೆಚ್ಚಾದರೆ ಏನಾಗತ್ತೆ? ಮಳೆ ಕಡಿಮೆ ಆದ್ರೂ ಕಷ್ಟನೇ, ಹೆಚ್ಚಾದ್ರೂ ಕಷ್ಟನೇ.
ಎಲ್ಲವೂ ಒಂದು ಹದವಾಗಿ ಸೀಮಿತವಾಗಿ ಇರಬೇಕು. ಹೆಚ್ಚಾದರೂ ಕಷ್ಟ ಆಗತ್ತೆ, ಕಡಿಮೆ ಆದ್ರೂ ಕಷ್ಟ ಆಗತ್ತೆ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡ ಮರಗಳು ಒಣಗುತ್ತವೆ, ಕಾರಣವೇನು? ಬೇಸಿಗೆಯಲ್ಲಿ ಗಿಡ ಮರ ಒಣಗುತ್ತೆ, ಏನು ಕಾರಣ? ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡ ಮರಗಳು ಒಣಗುತ್ತವೆ, ಕಾರಣವೇನೆಂದರೆ ಅತಿಯಾಗಿ ಬಿಸಿಲಿನಿಂದಾಗಿ ಭೂಮಿಯಲ್ಲಿ ತೇವಾಂಶ ಕಡಿಮೆಯಾಗುತ್ತದೆ. ಅಂತರ್ಜಲದ ಕೊರತೆಯಿಂದಾಗಿ ಗಿಡ ಮರಗಳು ಒಣಗುತ್ತವೆ. ಅತಿಯಾದ ಬಿಸಿಲಿನಿಂದ ಅಂತರ್ಜಲ, ಮಣ್ಣಿನ ಒಳಗೆ ಇರುವ ನೀರಿನ ಅಂಶ ಕಡಿಮೆ ಆಗತ್ತೆ. ಹಾಗಾಗಿ ಗಿಡ ಮರಗಳಿಗೆ ನೀರು ಇಲ್ಲವಾಗಿ ಅವು ಸ್ವಲ್ಪ ಒಣಗಿ ಹೋಗ್ತವೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆ. ಮಳೆ ಬರೋ ಸಂದರ್ಭದಲ್ಲಿ ಏನೇನು ಬದಲಾವಣೆಗಳಾಗತ್ತೆ ಆಕಾಶದಲ್ಲಿ? ಮಳೆ ಬರುವ ಮುನ್ನ ಆಕಾಶದಲ್ಲಿ ಮೊದಲು ದಟ್ಟಣೆಯ ಕಪ್ಪು ಮೋಡಗಳು ಕವಿಯುವವು. ಮೋಡ ಕವಿದಿರುತ್ತಲ್ವಾ, ಕಪ್ಪಾಗಿರುತ್ತೆ ಮೋಡ ಎಲ್ಲ. ಆಕಾಶದಲ್ಲಿ ಮಿಂಚು ಕಾಣಿಸುವುದು, ನಂತರ ಗುಡುಗಿನ ಶಬ್ದ ಕೇಳಿ ಬರುತ್ತದೆ. ಈ ಗುಡುಗು ಮಿಂಚುಗಳ ಭರಾಟೆಯೊಂದಿಗೆ ಮಳೆ ಪ್ರಾರಂಭವಾಗುತ್ತದೆ. ಗುಡುಗು ಮಿಂಚು ಎಲ್ಲ ಬಂದು ನೆಕ್ಸ್ಟ್ ಮಳೆ ಜೋರಾಗಿ ಬರುತ್ತೆ. ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು ಯೋಚಿಸಿ ಬರೆಯಿರಿ. ಮಳೆ ಬರದಿಲ್ಲ ಅಂದರೆ ಏನಾಗತ್ತೆ? ಮಳೆ ಬಂದಿಲ್ಲ ಅಂದರೆ, ಮಳೆಯೇ ಬರದಿದ್ದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ಜೀವಿಸಲು ಕಷ್ಟವಾಗುತ್ತಿತ್ತು. ಮನುಷ್ಯರಿಗೆ ನೀರು ಬಹಳ ಅವಶ್ಯಕ ವಸ್ತು. ಮಳೆ ಬಂದರೆ ತಾನೇ ರೈತನು ಹೊಲಗಳಲ್ಲಿ ಉತ್ತಿ ಬಿತ್ತಿ ಉತ್ತಮ ಬೆಳೆಯನ್ನು ಬೆಳೆಯಲು ಸಾಧ್ಯವಾಗುತ್ತದೆ. ಮಳೆಯೇ ಬರದಿದ್ದರೆ ಬರಗಾಲ ಎದುರಾಗಿ ಕ್ಷಾಮ ತಲೆದೋರುವುದು. ಮಳೆ ಇಲ್ಲ ಅಂದರೆ ಮನುಷ್ಯ ಬದುಕೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಮಳೆ ಬಂದರೆ ತ ಮಾತ್ರ ನೀರು, ನೀರಿದ್ದರೆ ಮಾತ್ರ ಕುಡಿಯಲು ಹೌದು, ಬೆಳೆ ಬೆಳೆಯಲು ಹೌದು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನೀರೇ ಬೇಕು. ನೀರಿಲ್ಲ ಅಂದರೆ ಮನುಷ್ಯ ಬದುಕೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನೀರೇ ನಮಗೆ ಅಮೂಲ್ಯವಾದದ್ದು. ಅದಕ್ಕೆ ನೀರನ್ನು ಮಿತವಾಗಿ ಬಳಸಬೇಕು, ಹಾಂ ವೇಸ್ಟ್ ಮಾಡಬಾರ್ದು. ನೀರು ಅಮೂಲ್ಯವಾದದ್ದು. ಓಕೆ, ಇಲ್ಲಿಗೆ ಮಳೆ ಪದ್ಯದ ಪ್ರಶ್ನೋತ್ತರಗಳು, ಚಟುವಟಿಕೆಗಳು ಎಲ್ಲವೂ ಮುಗಿದಿದೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.
ನೋಡಾದ್ಮೇಲೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching.